ಅಪ್ಪ, ಅಂತೂ ಇಂತೂ ಡೈವರ್ಸ್ ಆಗಿಬಿಡ್ತು. ಡೈವರ್ಸ್ ತಗೋಬಿಟ್ಟೆ. ನನಗಿವಾಗ ಒಂಥರ ನೆಮ್ಮದಿ ಸಿಕ್ಕಂಗಾಯ್ತು, ನೆಮ್ಮದಿಯಾಗಿದ್ದೀನಿ. ನೆಮ್ಮದಿ ಸಿಕ್ಕಂಗಾಯ್ತಪ್ಪ ಡೈವರ್ಸ್ ಸಿಕ್ಕಿದ್ದಕ್ಕೆ. ಚಿಕ್ಕಮ್ಮ, ನನಗೆ ಡೈವರ್ಸ್ ಸಿಕ್ಬಿಡ್ತು, ಡೈವರ್ಸ್ ತಗೋಬಿಟ್ಟೆ. ಎಲ್ಲ ಕ್ಲಿಯರ್ ಆಯಿತು. ಅವಳಿಗೆ ದುಡ್ಡು ಕೊಟ್ಬಿಟ್ಟೆ ಚಿಕ್ಕಮ್ಮ.
ಸರಿ ಆಯಿತು ಬಿಡಪ್ಪ, ಒಳ್ಳೇದಾಗಲಿ ಬಿಡು, ಒಳ್ಳೇದಾಗಲಿ.
ಯಾಕೆ ಚಿಕ್ಕಮ್ಮ, ಯಾಕೆ ಏನಾಯಿತು? ಹಾಂ, ಯಾಕೋ ಅಳ್ತಾ ಇದೀಯಾ, ಬೇಜಾರಾಗಿದೆಯಾ ಯಾಕೆ ಚಿಕ್ಕಮ್ಮ?
ಏನಿಲ್ಲ ಕಣಪ್ಪ, ಪ್ರವೀಣ್ ಆಕ್ಸಿಡೆಂಟ್ ಆಗೈತಂತೆ, ಅದಕ್ಕೆ ಏನಾಗೈತೆ ಏನೋ ಬಾಯಿ ಹೋದಂಗೆ ಆಗ್ತೈತೆ. ಗಾಡ ಬರ್ಬೇಕಾರೆ ಆತ ನಾಯಪ್ಪ ಅಡ್ಡ ಬಂದು ಬಿದ್ದವನಂತೆ, ಅದಕ್ಕೇನೆ ಅವು ಎಲ್ಲ ಏನಾಗೈತೋ ಏನೋ, ಕೈ ಕಾಲೆಲ್ಲ ತರ್ಕೊಂಡು ಎಲ್ಲ ತಲೆಗೆಲ್ಲ ಏಟ್ ಬಿದ್ದೈತೆ ಅಂತೇಳಿ ಹೇಳ್ತಿದ್ರು.
ಹೌದಾ ಚಿಕ್ಕಮ್ಮ, ಯಾವಾಗ?
ನೆನ್ನೆ ದಿನ ಸಾಯಂಕಾಲ ಊರಿಗೆ ಬರ್ತಿದ್ನಂತಪ್ಪ, ಯಾಕೆ ಹಂಗಾಯ್ತೋ ಏನೋ, ನಾಯಿ ಅಡ್ಡ ಬಂದು ಬಿದ್ದಿದ್ದಾನೆ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ ಸರಿಯಾಗಿ. ಬಾಯಿ ಹೋದಂಗೆ ಆಗ್ತಾಯ್ತು, ಏನಾಗೈತೋ ಏನೋ ಅಂತ ಹೇಳಿ ನನಗೆ ಅವಾಗಿಂದ ಕೈ ಕಾಲೇ ಆಡ್ತಾ ಇಲ್ಲ ಈ ವಿಷಯ ಕೇಳಿ. ನಾನು ಫೋನ್ ಮಾಡಿದ್ನ, ಚೈತ್ರಕ್ಕ ಹಂಗಂತು, ಹಿಂಗಾಗೈತೆ ಕಣ್ ಸುಗುಣ, ಕರ್ಕೊಂಬಂದಿದ್ದೀವಿ, ಋತು ಒಬ್ಳೇ ಇದ್ದಾಳೆ, ಋತುಗೆ ವಿಷಯ ಹೇಳಿಲ್ಲ ಅಂತ ಹೇಳ್ತಿದ್ರು. ನನಗೆ ತುಂಬ ಬೇಜಾರಾಗ್ತೈತೆ, ನನ್ನ ತಮ್ಮಂಗೆ ಏನಾಯ್ತೋ ಏನೋ ಅಂತ.
ಏನಾಗಲ್ಲ ಚಿಕ್ಕಮ್ಮ, ಒಳ್ಳೆಯವ್ರಿಗೆ ಒಳ್ಳೇದು ಹಾಗೆ ಆಗುತ್ತೆ, ಚೆನ್ನಾಗಿ ಆಗ್ತಾನೆ, ಸುಮ್ಮನಿರಿ, ಯೋಚನೆ ಮಾಡಬೇಡ್ರಿ.
ಏನಾಯ್ತಪ್ಪ ವಿಕ್ಕಿ ಹೋಗಿರೋ ಕೆಲಸ?
ಅದೇ ಅಪ್ಪ, ಹೋಗ್ಬಿಟ್ಟು ಇವತ್ತೆಲ್ಲನ ಕ್ಲಿಯರ್ ಮಾಡ್ಕೊಂಡು ಬಂದೆ, ಎಲ್ಲ ಆಯಿತು. ಇವತ್ತು ಎಲ್ಲ ಡಿಸೈಡ್ ಆಗಿಬಿಡ್ತು. ಎಲ್ಲ ಅವಳಿಗೂ ಎಲ್ಲ ಪೇಪರ್ ಕೊಟ್ಬಿಟ್ಟು ಎಲ್ಲ ಸೈನ್ ಹಾಕಿಸ್ಕೊಂಡು ನೋಟಿಸ್ ಕೊಟ್ಟು ನನಗೂ ಎಲ್ಲನ ಹಾಕಿಸ್ಕೊಂಡು ಇವತ್ತು ಎಲ್ಲ ಡಿಸೈಡ್ ಆಗೋಯ್ತು. ದುಡ್ಡು ಇಸ್ಕೊಂಡು ಕೊಟ್ಟರು ಅವಳಿಗೆ, ಇಸ್ಕೊಂಡು ಅವಳು ತಗೊಂಬಂದ್ಲೇನ, ನಾನು ಎಲ್ಲ ಕೊಟ್ಬಿಟ್ಟು ಸೈನ್ ಹಾಕ್ಬಿಟ್ಟು ಬಂದುಬಿಟ್ಟೆ. ಏನು ಹೇಳಲಿಲ್ಲ, ಎಲ್ಲ ಬರೆಸ್ಕೊಂಡೆ. ಆಸ್ತಿಲಿ ಏನೂ ಸಹ ಪಾಲಿಲ್ಲ, ಮತ್ತು ಆಸ್ತಿಲಿ ಏನಾದರೂ ನಾನು ಕೇಳಿದ್ರು ನನಗೆ ಅಧಿಕಾರ ಇಲ್ಲ ಅನ್ನೋ ಥರ ಎಲ್ಲನ ಪತ್ರದಲ್ಲೆಲ್ಲ ಬರ್ಸಿದ್ದೀನಿ. ಈಗ ಎಲ್ಲ ಡೈವರ್ಸ್ ಪೇಪರ್ ಮೇಲೆ ಎಲ್ಲ ಬರ್ಸಿ ಸೈನ್ ಹಾಕಿಸ್ಕೊಂಡಿದ್ದೀನಿ.
ಒಳ್ಳೆ ಕೆಲಸ ಮಾಡಿದೆ ಬಿಡು. ಚಿಕ್ಕ ಯಜಮಾನ್ರು ಬಂದಿದ್ರೆ?
ಹ್ಞೂನಪ್ಪ, ಬಂದಿದ್ದರು ಚಿಕ್ಕ ಯಜಮಾನ್ರು, ಅವರು ಬಂದಿದ್ದರು. ಅವ್ರು ಇರೋದಕ್ಕೇ ಎಲ್ಲ ಬೇಗ ಬೇಗ ಆಯ್ತು ಅತ್ಲಾಗ ಹೆಂಗೋ. ಅವ್ರು ಅದೇ ಎಲ್ಲ ಕ್ಲಿಯರಾಗಿ ಬರ್ಸಿದ್ರು ಎಲ್ಲನ. ಆಸ್ತಿಲಾಗಲಿ ಮುಂದೆ ಯಾವುದೇ ಇವನು ಆಸ್ತಿಲಾಗಲಿ ಮನೇಲಾಗಲಿ ಮತ್ತೆ ಭಾಗ ಕೇಳೋ ಅಧಿಕಾರ ಇಲ್ಲ, ಮತ್ತೆ ಕೇಳೋಕ್ಕಾಗಲ್ಲ, ಮತ್ತು ಇವನು ಆಸ್ತಿಗೆ ಸಂಬಂಧಪಟ್ಟ ಆಸ್ತಿಗೆ ಏನು ಈ ಹುಡುಗಿಗೆ ಅಧಿಕಾರ ಇಲ್ಲ ಅಂತೇಳಿ ಬರ್ಸಿದ್ದಾರೆ. ಏನು ಮತ್ತೆ ಅವಳು ಕೇಳೋಂಗಿಲ್ಲ, ಕೇಳೋದು ಇಲ್ಲ ಹೇಳು. ಅವಳಿಗೆ 5 ಲಕ್ಷ ದುಡ್ಡು ಕೊಟ್ಟಿದ್ದೀವಲ್ಲ, ಅವಳಿಗೆ ಒಂಥರ ಏನೋ ಇವಾಗ ಖುಷಿ ಆಗ್ಬಿಟ್ಟೈತಿ. ಇವಾಗ ಬರ್ಸಿದ್ದೀವಿ. ಅವಳಿಗೇನಾದ್ರೂ ನಮ್ದು ಆಸ್ತಿ ವಿಷಯ ಗೊತ್ತಾದರೆ ಕೇಳಿರು ಕೇಳ್ತಾಳೆ. ಕೇಳಿರು ಕೇಳ್ಬೋದು. ಆದರೆ ನಾನು ಇವಾಗ ಅಷ್ಟು ಸದ್ಯಕ್ಕೆ ಅವಳಿಗೆ ಒಂಥರ ಇವಾಗ ದುಡ್ಡು ಐತಲ್ಲ, ಏನು ಅಷ್ಟೊಂದು ಇದಿಲ್ಲ. ದುಡ್ಡು ಮುಗಿಯೋವರೆಗೂ ಅಷ್ಟೇ. ದುಡ್ಡು ಮುಗಿದ ಮೇಲೆ ಕೇಳಿರೋ ಕೇಳ್ಬೋದು, ಹೇಳೋಕ್ಕಾಗಲ್ಲ ಆಸ್ತಿ ವಿಚಾರ ಗೊತ್ತಾದರೆ.
ಬಾ ಸುಗುಣ, ಊಟ ಮಾಡ್ಬಾ, ಸುಮ್ಮನೆ ಕೂತ್ಕೊಬೇಡ, ಬಾ ಊಟ ಮಾಡ್ಬಾ.
ಬೇಡ, ನನಗೆ ಊಟ ಬೇಡ. ನನಗೆ ಪ್ರವಿಗೆ ಏನಾಗೈತೆ ಅಂತ ಹೇಳಿ ನನಗೆ ಗೊತ್ತಾಗೋವರೆಗೂ ನಾನಂತೂ ಊಟ ಮಾಡೋದಿಲ್ಲ. ಪ್ಲೀಸ್, ನಾನು ಬಲವಂತ ಮಾಡಬೇಡ್ರಿ. ಇಂಥ ಸಮಯದಾಗ ನನಗೆ ಊಟ ಮಾಡು ಅಂದರೆ ಊಟ ಮಾಡೋಕೆ ಹೆಂಗಾದ್ರೂ ಮನ್ಸು ಬರುತ್ತೆ ಹೇಳಿ? ಹಾಂ, ಇಂಥವೇನಾದರೂ ಕೇಳಿದಾಗ ಊಟ ಮಾಡೋಕ್ಕಾಗಲ್ಲ. ವಿಕ್ಕಿ, ಹೋಗಿ ಬಂದ ಆಲೇನೆ?
ಹ್ಞೂ, ಅದಕ್ಕೆ ನೆಮ್ಮದಿ ಆಯ್ತು ಇವತ್ತು, ಎಲ್ಲ ಬಗೆಹರಿತು. ಹೇಳಿದ್ರಲ್ಲ, ಚಿಕ್ಕ ಯಜಮಾನ್ರು ಇಸ್ಕೊಂಡು ಹೋಗಿದ್ದಾರೆ. ಅವರು ಅದೇನೋ ಇದನ್ನು ಮಾಡಿಸ್ಬೇಕು ಅದನ್ನು ಅಂತ ಡೈವರ್ಸ್ ಪೇಪರ್ ಇಸ್ಕೊಂಡು ಹೋಗಿದ್ದಾರೆ, ಕೊಡ್ತಾರೆ. ಅದಕ್ಕೆ ಎಲ್ಲ ಬಗೆಹರ್ದಂಗೆ ಆಯಿತು, ಇನ್ನೇನಿಲ್ಲ. ದುಡ್ಡು ಕೊಟ್ಬಿಟ್ಟೆ. ದುಡ್ಡು ಕೊಡ್ತಿದ್ದಂಗೆ ಅವಳಿಗೆ ಖುಷಿನೋ ಖುಷಿ, ದುಡ್ಡೇ ಮುಖ್ಯ ಅವಳಿಗೆ ಅಂತಾರೆ ಇವಾಗ. ಹ್ಞೂ, ಅದಕ್ಕೆ ಕೊಟ್ಟುಬಿಟ್ಟೆ. ಎಲ್ಲ ಬರೆಸ್ಕೊಂಡಿದ್ದೀವಿ. ಎಲ್ಲ ಚಿಕ್ಕ ಯಜಮಾನ್ರು ಇರೋದಕ್ಕೆ ಮುಂದೆ ನಿಂತ್ಕೊಂಡು ಪ್ರತಿಯೊಂದೂ ಹೇಳಿ ಬರ್ಸಿದ್ರು. ನೋಡು, ಇದರಲ್ಲಿ ಇನ್ನು ನಿಮ್ಗೆ 6 ತಿಂಗಳು ಟೈಮ್ ಐತೆ, ಬೇಕಿದ್ರೆ ಈಗಲೇ ತಗೊಳ್ರಿ, ಇಲ್ಲ ಬೇಡ ಇನ್ನೊಂದು 6 ತಿಂಗಳು ನೋಡಿ ಅಂತ ಎಷ್ಟೆಷ್ಟೋ ಕೇಳ್ಕೊಂಡ್ರು. ಆದರೆ ಒಪ್ಪಲಿಲ್ಲ ಅವಳು, ನಾನು ಒಪ್ಪಲಿಲ್ಲ. ನಮ್ಗೆ ಈಗಲೇ ಬೇಕು ಅಂದ್ಲು ಅವಳು. ನನಗೂ ಅದಕ್ಕೆ ಈಗಲೇ ಬೇಕು, ನಾವು ಕಾಯೋಕ್ಕೆ ತಯಾರಿಲ್ಲ, ಬೇಗ ಕೊಟ್ಬಿಡಿ ಅಂತ ಹೇಳಿ ಚಿಕ್ಕ ಯಜಮಾನ್ರೆಲ್ಲ ಹೇಳಿ ಎಲ್ಲ ಕೊಡ್ಸಿದ್ರಪ್ಪ. ಹ್ಞೂ, ಚಿಕ್ಕ ಯಜಮಾನ್ರು ಇರೋದಕ್ಕೆಲ್ಲ ಬೇಗ ಬೇಗ ಆಯ್ತು ಅತ್ಲಾಗೆ. ಅವರಿರೋ ಎಷ್ಟು ಎಲ್ಪ್ ಮಾಡ್ತಾಯಿದ್ದಾರೆ ಗೊತ್ತೇ ನನಗೆ. ಒಳ್ಳೆ ಹುಡುಗ, ಒಳ್ಳೆಯವ್ರಿಗೆ ಮೋಸ ಮಾಡಿದ್ರಲ್ಲ ಅಂತ ಹೇಳಿ ಪಾಪ ಅವರು ಎಷ್ಟು ಒದ್ದಾಡ್ತಾ ಇದ್ದಾರೆ. ಹ್ಞೂ, ಆಯ್ತು, ಅದಕ್ಕೆ ಎಲ್ಲ ಕ್ಲಿಯರ್ ಆಯಿತು.
ಮತ್ತೆ ಬೇಜಾರಾಗ್ಬಿಡಮ್ಮ, ಚೆನ್ನಾಗ್ತಾನೆ ಪ್ರವಿ, ಊಟ ಮಾಡ್ಬಾ. ಬಾರೋ ವಿಕ್ಕಿ, ನೀನು ಊಟ ಮಾಡ್ಬಾ.
ನೋಡಿ, ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡ್ತೀನಿ ಇವತ್ತು.
ಊಟ ಮಾಡೋಕ್ಕೆ ಮನಸ್ಸೇ ಇಲ್ಲ ನನಗಂತೂ, ತುಂಬ ಬೇಜಾರಾಗ್ತೈತೆ. ಜಪಾನ್ದಾಗ ಇಕ್ಕೆ ಮಣಿ, ಎಲ್ಲ ನಾನು ಸುಮ್ಮನೆ ಅಕೌಂಟ್ನಾಗ ಇಕ್ಕೆ ಬೇಡ ಇದೆ. ಆ ತಂಬೋಲ್ ಮೋಸ ಅಂತ ಯಾವಾಗ ನನಗೆಲ್ಲ ನಮ್ಮ ಮೋಸ ಓದ್ಗಿದ್ಯಾ? ಈ ಸತಿ ಅಚ್ಚುಕಟ್ಟಾಗಿ ಇಕ್ಕೆ. 5 ಲಕ್ಷ ದುಡ್ಡು, ಅದು 10 ಲಕ್ಷ ಇದ್ದಿದ್ರೆ ಹೆಂಗೆ 15 ಲಕ್ಷ ದುಡ್ಡಾಗೋದು. ಅದನ್ನ ಕೊಡಲ್ಲ ಅಂತೇಳಿ ಹೆಂಗೆ ಹೇಳ್ಬೋದಾಗಿತ್ತು ಅವ್ರಿಗೇನು. ಡೈವರ್ಸ್ ಮುಖ್ಯ, ದುಡ್ಡು ಕೊಟ್ಟರು. ಅದಕ್ಕೇನೆ ಅದನ್ನ ಒಂದಿಟ್ಟು ಹಿಡ್ಕೋಬೋದಾಗಿತ್ತು. ಸುಮ್ಮನೆ ನಾವು ಒಂದು 10 ಲಕ್ಷ ಕೇಳಬೇಕಾಯ್ತೆ, ನಮ್ಮ 5 ಲಕ್ಷ ಒಂದಿಟ್ಟಿಗೆ ಕೊಡ್ತೀನಿ ಅಂತ ಒಪ್ಕೆ ಬಿಟ್ಟ ಕಣ. ನಾವು ಒಂದು 10 ಲಕ್ಷ ದುಡ್ಡು ಕೇಳಬೇಕಾಗಿತ್ತು. ಏ ಬಿಡು, ನಾನು ಇದ್ದೇ ಕೊಡ್ತಾನೋ ಇಲ್ವೋ ಅಂಬದು ನಂಬಿಕೆ ಇರಲಿಲ್ಲ, ಆದರೆ ಅವ್ನು ಕೊಡ್ತೀನಿ ಅಂತ ಒಪ್ಕೊಬಿಟ್ನಲ್ಲ, ಅದಕ್ಕೆ ಹೇಳು. ನನಗೇನೋ ಖುಷಿ ಆಗ್ಬಿಡ್ತು. ಹೆಂಗೋ ಇವತ್ತೆಲ್ಲ ಬಗೆಹರ್ದಂಗೆ ಆಯಿತು, ಡೈವರ್ಸ್ ಆಗ್ಬಿಡ್ತಲ್ಲ, 5 ಲಕ್ಷ ದುಡ್ಡು ಕೈ ಸಿಕ್ಬಿಡ್ತಲ್ಲ, ಸಾಕಷ್ಟೇ. ಇದನ್ನೇ ನಿಮ್ಮದಾಗಿ ಇಟ್ಕೊಂಡು, ಅಲ್ಲ ನಾನು ಬಡ್ಡಿ ಕೊಡೋಣ ಅಂತ ಇದ್ದೀನಿ ಕಣಮ್ಮ. ಯಾರಿಗಾದ್ರೂ 5 ರೂಪಾಯಿ ಬಡ್ಡಿ ಹಂಗೆ ಕೊಟ್ಟರೆ ಸ್ವಲ್ಪ ಬಡ್ಡಿಗೆ ಬಡ್ಡಿ ಆಗುತ್ತೆ ಅಂತ. ಏ ಬೇಡ, ಸುಮ್ಮನೆ ಬಡ್ಡಿಗೆ ಬಡ್ಡಿ ಆಗುತ್ತೆ ಅಂತೇಳಿ ಕೊಟ್ಟರೆ ಮತ್ತು ದುಡ್ಡು ಹೆಚ್ಚು ಕಮ್ಮಿ ಆಗುತ್ತೆ, ಯಾಕೆ ಬೇಕು ಕೊಡಲ್ಲ ಬಡ್ಡಿ ಇಸ್ಕೊಂಡವರು. ಸುಮ್ಮನೆ ಇಟ್ಕೊಂಡು ನೆಮ್ಮದಿಗೆ ಜೀವನ ಮಾಡೋದು ಕೈ. ಅಷ್ಟೇ, ಸುಮ್ಮನೆ ಇಕ್ಕೋಬೇಕು, ಯಾವತ್ತೋ ನೀನು ಇದು ಮಾಡಬೇಡ. ನಾನು ಸುಮ್ಮನೆ ಹಿಂಗೆ ಮಾಡೋಣ ಅಂತ ಇದ್ದೀನಿ ಅಂದರೆ, ಅಮ್ಮ ಈ ದುಡ್ಡ ಒಬ್ರಿಗೆ ಕೊಡೋದ್ಕಿನ್ನ ಬಡ್ಡಿ ಬರುತ್ತೆ ಅಂತ ಕೊಟ್ಟರೆ ಸುಮ್ಮನೆ ಇಲ್ಲೊಂದೆಲ್ಲನ ಸುಮ್ಮನೆ ಪ್ರಾಬ್ಲಮ್ಗಳಾಗ್ತವೆ. ಅದಕ್ಕೆ ನಾನು ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಅಂದರೆ, ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಗಾಡಿಗಳು, ಬೈಕ್ಗಳು ಏನಾದರೂ ತಗೊಂಬಂದು ಮಾರೋಣ ಅಂತ. ಏ ಯಾಕೆ ಮಾಡ್ತೀಯ ಸುಮ್ಮನೆ, ಯಾಕೆ ಮಾಡೋಕ್ಕೂ ಆಗಲ್ಲ. ಮತ್ತು ಈ ದುಡ್ಡು ಹಂಗೆ ಇಕ್ಕೊಂಡಿದ್ರೆ ಇದು ಹಂಗೆ ಇರುತ್ತೆ. ಈ ದುಡ್ಡು ಎಲ್ಲನ ಬೆಳಿಬೇಕು ಅಂತಂದರೆ, ಈಗ ನಾನು 5 ಲಕ್ಷದ ಏನಾದರೂ ಒಂದು ಬಂಡವಾಳ ಹಾಕಿರ್ತೀನಿ ಅಂತ ಅನ್ಕ, ಮತ್ತು ಅದು ಜಾಸ್ತಿ ಆಗಬೇಕಂದ್ರೆ ಮತ್ತೆ ಈಗ ಒಂದು ಸೈಟ್ ತೊಗೊತೀನಿ ಅನ್ಕ, 5 ಲಕ್ಷ ರೂಪಾಯಿಗೆ ಯಾವ್ದಾನ ಒಂದು ತಗೊಂಡು ಅದನ್ನು ನಾನು ಬೇರೆಯವರಿಗೆ 1 ಲಕ್ಷಕ್ಕೆ ಮಾರಾಟ ಮಾಡೋದು. ಅದನ್ನು ತಿರ್ಗಾ ಅದು ದುಡ್ಡು ಇನ್ನೊಂದೆಲ್ಲ ಚೆನ್ನಾಗಿರತ್ತಂಗೆ ತಗೊಂಬೋದು. ಹಂಗೆ ಹಿಂಗೆ ಅಲ್ಲಿಂದ ಅಲ್ಲಿಗೆ ಏನಾದ್ರೂ ಬಿಸ್ನೆಸ್ಸು, ಈಗ ಗಾಡಿಗಳಾಗಿ ಆಗಿರ್ಬೋದು, ಮತ್ತು ಸೈಟ್ಗಳು ಕೊಡಿಸೋದು ತಗೊಳ್ಳೋದು ಅದೆಲ್ಲ ಮಾಡೋಣ ಅಂತ ಇದ್ದೀನಿ. ಬ್ರೋಕರ್ ಥರ ಅಂತ ಕೆಲಸ ಎಲ್ಲ ಮಾಡಿದರೆ ಚೆನ್ನಾಗೈತೆ ಕಣಮ್ಮ, ಅದ್ರಾಗ ಲಾಭ. ಮತ್ತು ನಾವು ಓನರ್ ಹತ್ರನೂ ಇಸ್ಕೋಬೋದು, ಇವ್ರು ತಗೊಳ್ತಾರಲ್ಲ ಅವ್ರ ಹತ್ರನೂ ಇಸ್ಕೋಬೋದು. ಕೊಡಿಸೋದು ತಗೊಳ್ಳೋದು ಈ ಥರ ಎಲ್ಲ ಮಾಡ್ತಿದ್ರೆ ಚೆನ್ನಾಗಿ ಒಳ್ಳೆ ಲಾಭ ಐತೆ. ಅದಕ್ಕೇ ನಾನು ಸುಮ್ಮನೆ ಈ ಥರ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ. 5 ಲಕ್ಷ ಬಂಡವಾಳಕ್ಕೆಲ್ಲ ತಗೊಂಬಿಡೋದು, ತಗೊಂಡು ಅದನ್ನು ಮತ್ತೆ ಯಾರಿಗಾದ್ರೂ ಬೇರೆಯವರಿಗೆ ಕೊಡೋದು. ಕಡಿಮೆಗೆ ತಗೊಳ್ಳೋದು ಜಾಸ್ತಿಗೆ ಮಾರ್ಕೊಳ್ಳೋದು, ಕಡಿಮೆಗೆ ತಗೊಳ್ಳೋದು ಜಾಸ್ತಿಗೆ ಮಾರ್ಕೊಳ್ಳೋದು, ಈ ಥರ ಚಾಟಿ ಬುಗುರಿ ಮಾಡೋಣ ಅಂತ ಇದ್ದೀನಿ. ಚಾಟಿ ಬುಗುರಿ ಮಾಡಿದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆದಂಗೆ ಆಗುತ್ತೆ. ನಿನಗೆ ಗೊತ್ತಿಲ್ಲ. ಏನೋ ಮಾಡಮ್, ನಿಮ್ಮಪ್ಪ ಇನ್ನೊಂದಿಟ್ಟು ಬಿಡಿಸ್ಕೆ ಬರ್ಬೇಕಾಯ್ತು, ಒಂದಿಟ್ಟು ದುಡ್ಡು ಖರ್ಚು ಮಾಡಿ. ಏ ಸುಮ್ಮನೆ ನಮ್ಮಪ್ಪ ಅಲ್ಲೇ ಇದ್ರು ಇರಲಿ, ನಮ್ಮಪ್ಪ ಇನ್ನೇನು ಬಿಡಿಸ್ಕೊಂಬರೋದು, ಏನು ಬೇಡ. ಏನು ಸುಸಕ್ಕ, ಆರಾಮ? ಹ್ಞೂ ಆರಾಮಮ್ಮ. ಏನು ದುಡ್ಡಿಗೆ ಹೆಂಗೆ ಕುಕ್ಕ ಬಿಟ್ಟಿದ್ಯಾ ಆತೆ ಇವತ್ತು ಅಲ್ಲೇ ಡೈವರ್ಸ್? ಹ್ಞೂನಕ್ಕ, ಇವತ್ತು ಡೈವರ್ಸ್ ಎಲ್ಲ ಆಯಿತು. ಅದಕ್ಕೆ 5 ಲಕ್ಷ ದುಡ್ಡು ಕೊಟ್ಟವ್ರೆ. ಅದಕ್ಕೆ ಏನು ಮಾಡೋಣ ಅಂತೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಅದೇ ಏನಾದರೂ ಚಾಟಿ ಬುಗುರಿ ಮಾಡೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತಗೊಳ್ಳೋದು ಮಾರೋದು, ತಗೊಳ್ಳೋದು ಮಾರೋದು, ಲಾಭ ತಗೊಳ್ಳೋದು, ಈ ಥರನ ಮಾಡೋಣ ಅಂತ ಅನ್ಕೊಂಡಿನಿ. ನೋಡೋಣ ಅದೇ ಏನಾಗುತ್ತೆ ಅಂತೇಳಿ ನಾನು. ಬಿಡಕ್ಕಾತ್ಲಾಗೆ. ನನಗೂ ಇವತ್ತೊಂಥರ ನೆಮ್ಮದಿ ಆದಂಗೆ ಆಯಿತು. ಎಷ್ಟು ಅವ್ರ ಹತ್ರ ನಾ ಪಶ್ಚಾತ್ತಾಪ ಪಡೋಣ. ಸಾಕು, 5 ಲಕ್ಷ ದುಡ್ಡು ಕೊಟ್ರಲ್ಲ ಅತ್ಲ ನೆಮ್ಮದಿಯಾಗಿರ್ತೀನಿ. ಅವ್ರು ತೆಗಿದ್ರೆ ನೋಡ್ಕೊಂಬಂದು ಅಷ್ಟ್ರಾಗೆ ಐತಿ. ಅಲ್ಲಿರಕ್ಕೆ ಮನಸ್ಸೇ ಇರಲ್ಲ ಕಣಕ್ಕ, ಏನೇ ಅಂದ್ರೂ ಅಲ್ಲಿರೋಕ್ಕಾಗಲ್ಲ ಏನಿಲ್ಲ. ಅವ್ರು ಹೇಳಿರಲ್ಲ, ಅಲ್ಲಿ ಯಾರೋ ಪಕ್ಕದಲ್ಲಿದ್ದರು, ಅವರು ಹೇಳಿರು, ಈಗಳಮ್ಮ ಹೆಣ್ಮಕ್ಳು ಬೇಕಾದ್ರೆ ನೀನು ಇನ್ನೊಂದು ಮದುವೆ ಆಗ್ಬೋದು, ಅವನು ಇನ್ನೊಂದು ಮದುವೆ ಆಗೋದು ಕಷ್ಟ ಐತೆ, ಸುಮ್ಮ ಚೆನ್ನಾಗಿ ಇತ್ಕೊಂಡು ಹೋಗ್ಬೋದಾಗಿತ್ತು, ಅವನಿಗೆ ಏನು ಬಂದೈತೆ ಅಂತಂದರು. ನಾನು ಬೇಕಾದ್ರೆ ಇನ್ನೊಂದು ಮದುವೆ ಆಗೋ ಕೆಪಾಸಿಟಿ ಐತೆ ಅವನಿಗೆ, ಯಾರು ಹೆಣ್ಣು ಕೊಡ್ತಾರೆ ಇವಾಗ? ಫಸ್ಟ್ನವ್ರಿಗೆ ಹೆಣ್ಣು ಸಿಗಲ್ಲ ಅಂದಮೇಲೆ ಅಂಥವ್ನಿಗೆ ಕೊಡ್ತಾರೆ. ಅವ್ನು ಚಿಕ್ಕ ಯಜಮಾನ್ರು ಹೇಳಿರ್ಬೋದು, ತನ್ನ ಮಾಡಲಿ ಅವಾಗ ಗೊತ್ತಾಗುತ್ತೆ. ಹಂಗೆ ಹೇಳಿ ಬಂದಿದ್ದೀನಿ. ಆಗು ನೋಡೋಣ, ನನ್ನ ಕಣ್ಣೆದ್ರಿಗೆ ಆಗು, ಅವಾಗ ಮಾತಾಡು, ಇವಾಗ ಮಾತಾಡಬೇಡ ಅಂತ. ಅವ್ನು ಚಿಕ್ಕ ಯಜಮಾನ್ರು ಮಾಡ್ತೀನೋ ಇಲ್ಲ ನೋಡ್ತಿರು ನಿನ್ನ ಕಣ್ಣೆದ್ರಿಗೆ ಅಂತ ಅವನು ಅವಾಜ್ ಆಗ್ತಾನೆ. ಹಿಂಗೆ ಪರದಾಡ್ಕೊಂಡು ಎಲ್ಲನ ಕೊಟ್ಟು ಬಂದ್ವಿ, ಬಗೆಹರುತ್ತ ಡೈವರ್ಸಿಂದನು. ಈಗ ಗೊತ್ತಾಗಲ್ಲ, ಇನ್ನೊಂದು 2 ದಿನ ಆದಮೇಲೆ ಗೊತ್ತಾಗುತ್ತೆ. ನಾನು ಹಿಂಗೆ ಅಂತಿದ್ದೆ, ಅಯ್ಯೋ ದೇವ್ರೆ, ನಾನು ಹಿಂಗೆ ಅಂದು ಹಿಂಗಾಗಿರೋದು ಹೇಳು. ನಾನು ಅನುಭವಿಸಿರೋದು ಕೇಳ್ತೀನಿ ಕಣಮ್ಮ, ನಿಮ್ಗೇನು ಬಿಡು, ನಮ್ದು ನಡೀತೈತೆ ಅಮ್ಮಂಗೆ ಆಗುತ್ತೆ.
ಎಲ್ಲರೂ ಒಬ್ಬರೇ ಒಂದೇ ಥರ ಇರೋಕ್ಕಾಗಲ್ಲ ಕಣಕ್ಕ. ಈಗ ನಾನಿದ್ದಂಗೆ ನೀನು ಇರೋಕ್ಕಲ್ಲ, ನೀನಿದ್ದಂಗೆ ನಾನು ಇರೋಕ್ಕಾಗಲ್ಲ. ಹಾಂ, ಈಗ ನಿನ್ನಂಗೆ ಆಗೈತೆ ಅಂತ, ನಿನ್ನಂಗೆ ಆಗುತ್ತೆ ಅಂತ ಯಾರು ಕಂಡವ್ರೆ? ಯಾರೂ ಕಂಡಿಲ್ಲ. ಹಂಗೆ ಒಬ್ಬೊಬ್ರದ್ದು ಒಂದೊಂದು ಥರ ಹಣೆ ಬರ, ಅದೃಷ್ಟ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅಷ್ಟೇ. ಡೈವರ್ಸ್ ಆಯಿತು, 5 ಲಕ್ಷ ದುಡ್ಡು ಕೈ ಸಿಕ್ತು. ಇನ್ನು ನಾನು ಏನಾದ್ರೂ ಚಾಟಿ ಬುಗುರಿ ಮಾಡೋ ಅಂತ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಬರೋದು, ಮಾರೋದು, ಹಸು ಕರುಗಳು ಇಂಥವೆಲ್ಲ ತರೋದು, ಮಾರೋದು, ತರೋದು, ಮಾರೋದು, ಅದೇ ಇಂಥವೆಲ್ಲ ಕಾರು, ಬೈಕು ಈ ಥರ ಎಲ್ಲ ತಗೊಂಬರೋದು, ಮಾರೋದು, ಸ್ವಲ್ಪ ಸ್ವಲ್ಪ ಲಾಭಕ್ಕೆ ಸ್ವಲ್ಪ ಬ್ರೋಕರ್ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೈಟ್ ಕೊಡ್ಸೋದು, ತೊಗೊಳ್ಳೋದು, ಹಿಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.